ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆಯ
ಹೊಸ ಚಿಗುರು ಹಳೆ ಬೇರು ಕೂಡಿರಲು ಮರಸೊಬಗು.
ಸಕ್ರಿಯಾಗು.
ಹೊಸ ಯುಕ್ತಿ ಹಳೆ ತತ್ವ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ.
ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದತಿಶಯದ ಧರ್ಮ.
ನಗುವ ಕೇಳುತ ನಗುವುದತಿಶಯದ ಧರ್ಮ. ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವ ಮಿಗೆ ನೀನು ಬೇಡಿಕೊಳೊ ಮಂಕುತಿಮ್ಮ.
ನಗುವ ನಗಿಸುವ.
ನಮಸ್ಕಾರ ಸ್ನೇಹಿತರೆ, ಗೌರೀಶ್ ಅಕ್ಕಿ ಸ್ಟುಡಿಯೋದ ಮಂಕುತಿಮ್ಮನ ಕಗ್ಗ ಸರಣಿಗೆ ಎಲ್ರಿಗೂ ಸ್ವಾಗತ. ನಾನು prasanna kaverappa, ಕನ್ನಡ ಸಾಹಿತ್ಯ ಅಭಿಮಾನಿ ಹಾಗೂ ಡಿ ವಿ ಜಿಯವರ ಮಂಕುತಿಮ್ಮನ ಕಗ್ಗದ ಅಭಿಮಾನಿ. ಈಗ ಆರ್ಥಿಕ ವಲಯಗಳಲ್ಲಿ ಒಂದು ಮಾತಿದೆ, ಅಮೇರಿಕಾ ಸೀನಿದರೆ ಭಾರತಕ್ಕೆ ನೆಗಡಿ ಆಗುತ್ತೆ ಅನ್ನೋ ಮಾತಿದೆ. ಅದು ಈ ಸ್ಟಾಕ್ ಮಾರ್ಕೆಟ್ ವ್ಯವಹಾರಗಳು ಎಲ್ಲರಿಗೂ ಗೊತ್ತಿರೋರು ಗೊತ್ತಿರುತ್ತೆ. ಎಲ್ಲೋ ಅಮೇರಿಕಾದಲ್ಲಿ ಏನೋ ತಲ್ಲಣ ಆದರೆ ಇಲ್ಲಿ ಸ್ಟಾಕ್ ಮಾರ್ಕೆಟ್ಗಳು ಕುಸಿತವೆ. ಇದರಲ್ಲಿ ಒಬ್ಬ ಯಾರೋ ಮಿಡ್ಲ್ ಕ್ಲಾಸು ಹುಡುಗ ಅಥವಾ ಮಿಡ್ಲ್ ಕ್ಲಾಸು ಮನುಷ್ಯ ಯಾರೋ ಸ್ಟಾಕ್ ಮಾರ್ಕೆಟಲ್ಲಿ ಏನೋ ಒಂದಷ್ಟು ಬಂಡವಾಳ ಹೂಡಿರ್ತಾನೆ. ಆ ಹೂಡಿರೋ ಬಂಡವಾಳ ಎಲ್ಲ ಕರಗಿ ಹೋಗ್ಬಿಡ್ತದೆ. ಅದು ಅಮೇರಿಕಾದಲ್ಲಾದ ಎಫೆಕ್ಟು ಇಲ್ಲಿ ನಮ್ಮ ಭಾರತದಲ್ಲಿ ಅಥವಾ ಬೆಂಗಳೂರಲ್ಲಿ ಅಥವಾ ಕರ್ನಾಟಕದಲ್ಲಿ ಇರೋಂಥ ಒಬ್ಬ ಸಾಮಾನ್ಯ ಅವನು ಏನೋ ಒಂದು ಸ್ವಲ್ಪ ಉಳಿಸಿಟ್ಟಿರುವಂಥ ಹತ್ತಾರು ಸಾವಿರ ರೂಪಾಯಿಗಳು ಕಳ್ಕೊಂಡ್ಬಿಡ್ತಾನೆ. ಎಲ್ಲೋ ಅಮೇರಿಕಾ ದೇಶದಲ್ಲಾಗುವಂಥ ತಲ್ಲಣ ಇಲ್ಲಿನ ಜನಸಾಮಾನ್ಯ ಒಬ್ಬನ ಜೇಬಿಗೆ ಹೇಗೆ ಕತ್ತರಿ ಆಗ್ತು, ಅಥವಾ ಎಲ್ಲೋ ಯುದ್ಧ ನಡೆದರೆ, ಯಾವುದೋ ದೇಶದಲ್ಲಿ ಯುದ್ಧ ನಡೆದರೆ ಇಲ್ಲಿನ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗೋದು ನಮ್ಮ ಜೀವನದ ಮೇಲೆ ಎಷ್ಟು ಪರಿಣಾಮ ಬೀರ್ತದೆ, ನಮ್ಮ ಆರ್ಥಿಕ ಸ್ಥಿತಿ ಮೇಲೆ ಎಷ್ಟು ಪರಿಣಾಮ ಬೀರ್ತದೆ ಅನ್ನೋದನ್ನು ಡಿ ವಿ ಜಿ ಹೇಗೆ ನೋಡಿದ್ದಾರೆ ಅನ್ನೋದನ್ನು ಒಂದು ಕಗ್ಗದಲ್ಲಿ ನಾವು ನೋಡ್ಬೋದು. ಅದು ಕಗ್ಗ ಹೀಗಿದೆ: ಸುರಪಸಭೆಯಲಿ ಗಾಧಿಸುತ ವಸಿಷ್ಠಗೆ ಸ್ಪರ್ಧೆ, ಧರೆಯೊಳದರಿಂ ಹರಿಶ್ಚಂದ್ರಂಗೆ ತಪನೆ, ಬರುವುದಿಂದೆತ್ತಣಿನೋ ಬೇಡದ ಪ್ರಾರಬ್ಧ, ಕರುಮಗತಿ ಕೃತ್ರಿಮವೋ ಮಂಕುತಿಮ್ಮ ಅಂತಾರೆ ಡಿ ವಿ ಜಿಯವರು. ನೋಡಿ, ಒಂದು ಒಂದು ದೃಷ್ಟಾಂತ ತೋರಿಸ್ತಾರೆ ಡಿ ವಿ ಜಿಯವರು. ಎಲ್ಲೋ ದೇವಲೋಕದಲ್ಲಿ ಗಾದಿಸುತ, ಗಾದಿಸುತ ಅಂದರೆ ವಿಶ್ವಾಮಿತ್ರರು, ವಿಶ್ವಾಮಿತ್ರರಿಗೂ ವಸಿಷ್ಠರಿಗೂ ಒಂದು ಸ್ಪರ್ಧೆ ಏರ್ಪಡುತ್ತೆ. ಆ ಸ್ಪರ್ಧೆ ಏನಪ್ಪ ಅಂದರೆ, ವಿಶ್ವಾಮಿತ್ರರು ಕೇಳ್ತಾ ಅಂದರೆ ಆ ಸಭೆಯಲ್ಲಿ ನಡೀತಾ ಇರೋ ಒಂದು ಡಿಸ್ಕಷನ್ನಲ್ಲಿ ಭೂಲೋಕದಲ್ಲಿ ಯಾರಾದರೂ ಸತ್ಯ ಮಾತಾಡೋರಿದ್ದಾರಾ, ಧರ್ಮಪರರಿದ್ದಾರಾ ಅಂತ ಒಂದು ಪ್ರಶ್ನೆ ಮೂಡ್ತದೆ. ಆ ಪ್ರಶ್ನೆ ಮೂಡಿದಾಗ ವಸಿಷ್ಠರು ಹೇಳ್ತಾರೆ, ನನ್ನ ಶಿಷ್ಯ ಅಯೋಧ್ಯೆಯ ರಾಜ ಹರಿಶ್ಚಂದ್ರ ಸತ್ಯ ಅಲ್ಲದೆ ಇನ್ನೇನು ಮಾತಾಡಲ್ಲ ಅಂತ ಹೇಳಿದಾಗ ವಿಶ್ವಾಮಿತ್ರರ ಕೋಪ ಬಂದು ಒಂದು ಅವರಿಬ್ಬರಲ್ಲೂ ಒಂದು ಸ್ಪರ್ಧೆ ಏರ್ಪಡುತ್ತೆ. ಆವಾಗ ವಿಶ್ವಾಮಿತ್ರರು ಸತ್ಯ ಹರಿಶ್ಚಂದ್ರನಿಂದ ನಾನು ಸುಳ್ಳು ಆಡಿಸ್ತೀನಿ ಅಂತ ಹೇಳಿ ಒಂದು ಪಣ ತೊಟ್ಟು ಸತ್ಯ ಹರಿಶ್ಚಂದ್ರನ ಜೀವನದಲ್ಲಿ ಒಂದು ಅಲ್ಲೋಲ ಕಲ್ಲೋಲ ಆಗೋಗ್ತದೆ. ಹೇಗೆ ಅವರು ಎಲ್ಲೋ ಯಾರೋ ಋಷಿಗಳು ಜಗಳ ಆಡ್ಕೊಂಡಿದ್ದಕ್ಕೆ ನ ಇಲ್ಲಿ ಭೂಮಿನಲ್ಲಿ ಸತ್ಯ ಹರಿಶ್ಚಂದ್ರನ ಜೀವನನೇ ಅಲ್ಲೋಲ ಕಲ್ಲೋಲ ಆಗ್ತದೆ ಅನ್ನೋದನ್ನು dvg ಅವರು ಹೇಳ್ತಾ, ಸೊ ಇದರಿಂದ ನಮ್ಗೆ ಏನರ್ಥ ಆಗುತ್ತೆ ಅಂದರೆ, ನನ್ನ ಜೀವನ ನನ್ನ ಹತೋಟಿನೇ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಾಗೋ ವಿದ್ಯಮಾನಗಳಿಂದನೂ ನಮ್ಮ ಜೀವನ ಏರುಪೇರಾಗುತ್ತೆ ಅನ್ನೋ ಸತ್ಯನ ನಾವು ಕಂಡುಕೊಂಡ್ರೆ ನಮ್ಮ ಜೀವನದಲ್ಲಿ ನಾವು ಸುಖವಾಗಿರ್ಬೋದು ಅಥವಾ ಬಂದಿದ್ದನ್ನೆಲ್ಲ ಎದುರಿಸೋದಕ್ಕೆ ಸಿದ್ಧರಾಗಿರಬಹುದು ಅನ್ನೋದನ್ನು dvg ಈ ಮಾತಿನಲ್ಲಿ, ಈ ಕಗ್ಗದಲ್ಲಿ ಹೇಳಿದ್ದಾರೆ. ಈ ಕಗ್ಗದಿಂದ ನಿಮಗೇನಾದರೂ ಬೇರೆ ಅರ್ಥ ಹೊಳೆದ್ರೆ ನಮಗೂ ಕಮೆಂಟ್ ಸೆಕ್ಷನ್ನಲ್ಲಿ ಬರೆದು ತಿಳಿಸಿ. ನಮಸ್ಕಾರ.